ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Ashaprakasha. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ. ನೀನು ನಾನೀಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ತಿಂಡಿಗೆ ಉದ್ದಿನ ಕಾಳು ಮಾಡಿದ್ದೀನಿ. ಹುಡುಗರು ಮನೇಲೇ ಇದ್ದಾರಲ್ಲ, ಹೆಲ್ದಿಯಾಗಿ ಏನಾದರೂ ಮನೇಲೇ ಮಾಡಿಕೊಡೋಣ ಅಂತ ಉದ್ದಿನ ಕಾಳು ಬೇಯಿಸಿಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ, ಕೊಬ್ಬರಿ ಮತ್ತು ತುಪ್ಪ ಹಾಕಿ ಮಾಡಿಟ್ಟಿದ್ದೀನಿ. ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಮಾ ರೆಡಿಯಾಗಿ ಬರ್ತಾರೆ. ಉದ್ದಿನ ಕಾಳು ಕೊಡ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ, ಸೋರೆಕಾಯಿ ಸಾಂಬಾರು. ಮಕ್ಕಳಿಗೆ ಯಾವುದ್ಯಾವುದೋ ತಿಂಡಿ ಏನೇನೋ ಕೊಡೋ ಬದಲು ಈ ಪಿಜ್ಜಾ, ಬರ್ಗರು ಏನೇನೋ ಈಗಿನ ಕಾಲದಲ್ಲಿ ಎಲ್ಲ ಕೊಡ್ತೀರಾ. ಈಗಿನ ರಜದಲ್ಲಿ ಪಾಪ ಮನೇಲಿ ಮಕ್ಕಳಿರ್ತಾರೆ, ಎಲ್ಲ ಹೆಲ್ದಿಯಾಗಿ ಮನೆಯಲ್ಲಿ ಆವಾಗಿನ ಕಾಲದಲ್ಲಿ ಅಜ್ಜಿ ಅಮ್ಮ ಎಲ್ಲ ಹೇಳ್ಕೊಟ್ಟಿರೋ ಅಡುಗೆಗಳನ್ನೆಲ್ಲ ಮಾಡಿ ಮಕ್ಳಿಗೆ ಕೊಡಿ, ಹೆಲ್ದಿಯಾಗಿರಲಿ. ಹೊರಗಡೆ ತಿನ್ನೋದು ಅಷ್ಟೇನು ಚೆನ್ನಾಗಿರಲ್ಲ. ಮಕ್ಕಳು ಈಗ ಏನೇನೋ ತಿಂದು ಹೊಟ್ಟೆ ಎಲ್ಲ ಕೆಡಿಸ್ಕೊಳ್ಳೋದಕ್ಕಿಂತ ಮನೇಲೇ ಸ್ವಲ್ಪ ಅಡುಗೆ ಮಾಡಿ ಮಕ್ಕಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ನಾನೀಗ ಬ ರಜಾ ಮುಗಿಯೋ ತನಕ ಉದ್ದಿನ ಕಾಳು ಬೆಳ ಬೆಳಗ್ಗೆನೆ ಮಕ್ಕಳಿಗೆಲ್ಲ ಬರೀ ಉದ್ದಿನ ಕಾಳನ್ನೇ ಕೊಡ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆನೂ ರೆಡಿ ಮಾಡ್ತಾಯಿದ್ದೀನಿ. ಒಟ್ಟಿಗೆ ಹುಡುಗರು ಇರೋದ್ರಿಂದ ಅಡುಗೆ ಮಾಡೋದಕ್ಕೂ ಟೈಮ್ ಕೊಡಲ್ಲ, ಅದು ಇದು ಅಂದ್ಕೊಂಡು ಗಲಾಟೆ, ಈ ಗಲಾಟೆಲಿ ತಲೆ ಕೆಡಿಸ್ಬಿಡ್ತಾರೆ ನಮಗೆ. ಅದಕ್ಕೆ ಬೆಳ ಬೆಳಗ್ಗೆನೆ ಬೇಗ ಸಾಂಬಾರು ಮಾಡಿಬಿಡೋಣ ಅಂತ. ನನಗೆ ಚಾಕಲ್ಲಿ ಕಟ್ ಮಾಡೋದಕ್ಕೆ ಬರಲ್ಲ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಕಾಯಿನೂ ತುರಿಬೋದು ಮತ್ತು ತರಕಾರಿನೂ ಕಟ್ ಮಾಡ್ಬೋದು. ಈ ಸ್ವಲ್ಪ ಮೇಲೆ ಹಿಂಗೆ ಆರಾಮಾಗಿ ಹಿಂಗೆ ಇಟ್ಬಿಟ್ಟು ಆರಾಮಾಗಿ ನೋಡಿ ತರಕಾರಿ ಯಾವ ರೀತಿ ಕಟ್ ಮಾಡ್ಬೋದು. ನನಗೆ ಇದು ತುಂಬ ಇಷ್ಟ ಆಯಿತು, ನಾನು ಅದಕ್ಕೆ ತಗೊಬಿಟ್ಟೆ. ನಾನು ನಾನು ಒಂದು ತಗೊಂಡಿದ್ದೀನಿ ಮತ್ತು ನನ್ನ ತಂಗಿಗೂ ಒಂದು ತಗೊಟ್ಟಿದ್ದೀನಿ. ನನ್ನ ತಂಗಿ ಮನೆಯಲ್ಲೂ ಇದೇ ಉಪಯೋಗಿಸೋದು. ನಾನು ಇಲ್ಲಿ ಬಂದರೆ ಇದೇ ರೀತಿ ಕಟ್ ಮಾಡ್ತೀನಿ, ನಮ್ಮ ಮನೇಲೂ ನಾನು ಇದೇ ರೀತಿ ಕಟ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಶಾರದಾ ದೇವಿ ನಗರದಲ್ಲಿ ಅನ್ನಪೂರ್ಣ ಅನ್ನಪೂರ್ಣ ಆಂಟಿ ಅಂತ ಇದ್ದಾರೆ, ಅವ್ರು ನಮ್ಮ ಪರಿಚಯ. ಅವ್ರ ಮನೆಗೆ ಹೋಗಿದ್ದಾಗ ಏನೇನೋ ಸೇಲ್ ಮಾಡ್ತಾರೆ ಅವರು. ಆವಾಗ ನಾನು ಇದನ್ನು ನೋಡಿದೆ, ಆಂಟಿ ತುಂಬ ಚೆನ್ನಾಗಿದೆ ಆಂಟಿ ಇದು ಅಂದ್ಬಿಟ್ಟು ನೋಡಿದ ತಕ್ಷಣ ನಾನು ನನಗೊಂದು, ನಮ್ಮ ಅಮ್ಮಂಗೊಂದು ಮತ್ತು ನನ್ನ ನನ್ನ ತಂಗಿ ಉಷನ್ಗೊಂದು ತಗೊಂಡ್ವಿ. ಇಲ್ಲಿ ಅವ್ರ ಫೋನ್ ನಂಬರ್ ಇದೆ ನೋಡಿ, ಶಾರದಾ ದೇವಿ ನಗರದಲ್ಲಿರೋದವರು. ಇವ್ರ ನಂಬರ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ನೀವು ತೊಗೋಬೋದು. ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಿರೋದ್ರಿಂದ ನಿಮ್ಗೆ ಯಾವ್ದಾದ್ರು ಬೇಕು ಅಂತ ಅನಿಸಿದ್ರೆ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಈಸಿಯಾಗಿದೆ. ಮಾಮೂಲಿ ಈ ಸ್ವಲ್ಪ ಹಿಂಗೆ ಇಟ್ಕೊಂಡು ಹಿಂಗಿಟ್ರೆ ಸಾಕು, ಬಿಗಿಯಾಗಿರುತ್ತೆ. ಮಾಮೂಲಿ ನಾವೆಲ್ಲನೂ ತರಕಾರಿ ಎಲ್ಲ ಎಷ್ಟು ನೀಟಾಗಿ ಕಟ್ ಮಾಡ್ಬೋದು ನೋಡಿ. ನನಗೆ ಚಾಕಲ್ಲಿ ಅಷ್ಟೇನು ಕಟ್ ಮಾಡೋದಕ್ಕೆ ಬರೋಲ್ಲ ನನಗೆ. ನಾವು ಹಳ್ಳೀಲಿ ಬೆಳೆದಿರೋದ್ರಿಂದ ನಮಗೆ ಈ ಕುಡ್ಗೋಲಿಂದನೇ ನಮಗೆ ಕಟ್ ಮಾಡಿ ಅಭ್ಯಾಸ. ಕೆಳಗಡೆ ಕಟ್ ಕೂತ್ಕೊಂಡು ಕಟ್ ಮಾಡ್ತೀವಿ. ನನಗೆ ಮದುವೆ ಆದಮೇಲೆ ಅಪ್ಪನೂ ನನಗೆ ಒಂದು ಜೊತೇಲಿ ಕುಡ್ಗೋಲು ಕೊಟ್ಟು ಕಳಿಸಿದ್ರು, ನನಗೆ ಚಾಕಲ್ಲಿ ಕಟ್ ಮಾಡೋದಕ್ಕೆ ಬರೋದಿಲ್ಲ ಅಪ್ಪ ಅಂತ ಹೇಳೋದಕ್ಕೆ. ಆಮೇಲೆ ನಾನು ಕೂತ್ಕೊಂಡು ಅದರಲ್ಲೇ ಕಟ್ ಮಾಡ್ತಾಯಿದ್ದೆ. ಅವ್ರ ಮನೆಗೆ ಹೋಗಿದ್ದು ನೋಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಹಿಂಗೆ ಸ್ವಲ್ಪ ಮೇಲೆ ಹಿಂಗೆ ಇಟ್ಕೊಂಡು ಆರಾಮಾಗಿ ಕಟ್ ಮಾಡ್ಬೋದಲ್ಲ ಅಂತ ನಾನು ಇದನ್ನು ತೊಗೊಬಿಟ್ಟೆ. ಆವಾಗಲಿಂದ ನಾನು ಇದರಲ್ಲೇ ಕ ಯೂಸ್ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ತಂಗಿನೂ ಇದನ್ನೇ ಯೂಸ್ ಮಾಡ್ತಾಯಿದ್ದಾಳೆ. ಆರಾಮಾಗಿ ಕಾಯಿ ಕಾಯೆಲ್ಲ ಆರಾಮಾಗಿ ತುರಿಬೋದು ನೋಡಿ. ಒಂದು ಪ್ಲೇಟ್ ಇಟ್ಕೊಬಿಟ್ಟು ಆರಾಮಾಗಿ ತುರಿಬೋದು, ತರಕಾರಿನೂ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇದು ಇಷ್ಟ ಆಯಿತು ನನಗೆ. ಏನಿಲ್ಲ, ಒಂದು ಏನಾದರೂ ಕ್ಲೀನ್ ಮಾಡಬೇಕಾದ್ರೆ ಈರುಳ್ಳಿ ಎಲ್ಲನೂ ಕ್ಲೀನ್ ಮಾಡಬೇಕಂದ್ರೆ ಒಂದು ಮೊರ ಇಟ್ಕೊಬಿಡೋದು. ಇಲ್ಲಿ ಈ ಕಡೆ ಕಸ ಎಲ್ಲ ಇಲ್ಲಿರುತ್ತೆ ನೋಡಿ. ಆಮೇಲೆ ಹಿಂಗೆ ಹಿಂಗೆ ತೊಗೊಬಿಡ್ಬೋದು, ಇದು ನೀಟಾಗೇ ಇರುತ್ತೆ. ಇದು ಎಲ್ಲ ಕಟ್ ಮಾಡ್ಕೊಂಡು ನೀಟಾಗಿ ಇಟ್ಕೋಬೋದು. ಯಾರ್ಯಾರ ಗ್ಯಾಪ್ನ ಇದೆ ಕಮೆಂಟ್ ಮಾಡಿ. ನಾವು ಅವಾಗ ಕಾಯಿ ತುರಿದಾದ್ಮೇಲೆ ಈರುಳ್ಳಿ ಕಟ್ ಮಾಡಿ ಇದು ಕಾಯಿ ಕಂಟಕ್ಕೆ ಹಾಕಿಡ್ತಿದ್ವಿ. ಈ ರೀತಿ ನಮ್ಮಮ್ಮ ಈ ರೀತಿಯೇ ಮಾಡ್ತಿದ್ರು. ಕಟ್ ಮಾಡಿಬಿಟ್ಟು ಈ ರೀತಿ ಇಟ್ಕೋತಿದ್ರು ನಮ್ಮಮ್ಮ. ಗ್ಯಾಪ್ನ ಈಗ ಗ್ಯಾಪ್ನ ಆಗ್ತಾಯಿದೆ ನೋಡಿ, ನಮ್ಮಮ್ಮ ಯಾವ ರೀತಿ ಕೆಲಸ ಮಾಡ್ತಿದ್ರು ಅಂತ ಎಲ್ಲ ಗ್ಯಾಪ್ನ ಆಗ್ತಾಯಿದೆ ಈಗ. ನಾವು ಮಾಡುವಾಗ, ಅವ್ರು ಮಾಡುವಾಗ ನಾವೆಲ್ಲೆಲ್ಲೋ ಆಟ ಆಡ್ಕೊಂಡು ಓಡಾಡ್ಕೊಂಡಿರ್ತಿದ್ವಿ. ನಾವು ಕೆಲಸ ಮಾಡುವಾಗಲೇ ಅವ್ರ ಕೆಲಸ ಎಲ್ಲ ನಮಗೆ ಅರ್ಥ ಆಗೋದು, ಅಲ್ಲಿವರೆಗೂ ನಮ್ಗೆ ಅರ್ಥ ಆಗೋದಿಲ್ಲ. ಹಿಂಗೆ ಹಾಕಿಡ್ತಿದ್ರು. ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಬೇಳೆ ಹಾಕಿ ಸೋರೆಕಾಯಿ ಹಾಕಿ ಸಾಂಬಾರು ಮಾಡೋಣ. ಸಾಂಬಾರಿಗೆ ಸ್ವಲ್ಪ ಹಸಿರು ಕಾಳು ಬೇಳೆಕಾಳು ಹಾಕಿ ಬೇಯಿಸ್ಕೊಬಿಡೋಣ ಕುಕ್ಕರಲ್ಲಿ. ಸ್ವಲ್ಪ ನೀರು, ಕಾಳೆಲ್ಲ ಬೆಂದಿದೆ. ತರಕಾರಿ ಹಾಕಿ ಇದು ಒಂದೇ ಒಂದು ಕೂಗ್ಸ್ಕೊಬಿಡೋಣ. ತಕ್ಷಣ ಬಿಚ್ಬಿಡೋಣ, ಬೇಗ ಬೆಂದ್ಬಿಡುತ್ತೆ, ತಕ್ಷಣ ಬಿಚ್ಬಿಡ್ತೇನೆ.
ನನ್ನ ಮಗನಿಗೆ ಉದ್ದಿನ ಕಾಳು ಬೇಡವಂತೆ, ಅವನಿಗೆ ಪ್ರೋಟೀನ್ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇದ್ದೀನಿ. ನಾನು ಹಳೆ ವಿಡಿಯೋದಲ್ಲಿ ಪ್ರೋಟೀನ್ ಪೌಡ್ರು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸಿದ್ದೀನಿ. ಯಾರು ನೋಡಿಲ್ಲ ಹೋಗಿ ನೋಡಿ. ಮಕ್ಕಳಿಗೆ ಬೆಳಗ್ಗೆ ಟೈಮು ಇದೊಂದು ಲೋಟ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಹೊಟ್ಟೆನೂ ತುಂಬುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ ಅವ್ರಿಗೆ. ಇವತ್ತು ಬಾಳೆಹಣ್ಣಿಲ್ಲ, ಅದಕ್ಕೆ ಸೇಬು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸೇಬು ಹಾಕ್ತಾಯಿದ್ದೀನಿ. ಮತ್ತು ಒಂದು ಖರ್ಜೂರ. ಪ್ರೋಟೀನ್ ಪೌಡ್ರು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟ ಹಾಲು. ಈಗ ರುಬ್ಕೊಂಡು ಬರೋಣ ಇದನ್ನ.
ಬಲಶಾಲಿಗಳಾಗ್ತಾ ಹೋಗ್ತಾರೆ. ಆಮೇಲೆ ನಾವು ನಮಗೆ ಬಲಿಷ್ಠ ಮಿತ್ರರು ಯಾರಾದರೂ ಇದ್ದಾರಾ ಅಂತ ಹುಡುಕೋದು, ಅವರ
ಈಗ ಪ್ರೋಟೀನ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಅಡುಗೆ ಮಾಡ್ತಾ ಮಾಡ್ತಾ ಇವ್ರಿಗೂ ಮಾಡಿಕೊಡ್ತಾ ಇದ್ದೀನಿ.
ಹೀಗಾಗಬಾರದು ಅನ್ನೋ ಕಾರಣಕ್ಕೆ ಭಾರತ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇದೆ. ಆಯುಧ ಕ್ಷೇತ್ರದಲ್ಲಿ ಸಾಧ್ಯವಾದಷ್ಟು ಸ್ವಾವಲಂಬನೆಗೆ ಪ್ರಯತ್ನ ನಡೀತಾ ಇದೆ.
ತಗೋ ಪಾಪ,
ಈಗ ಆ ಕ್ಷೇತ್ರದಲ್ಲಿ ಭಾರತ ಕೂಡ ಒಂದು ಭರವಸೆಯ ಸಾಧನೆಯನ್ನ ಮಾಡಿದೆ.
ಹೇಗಿದೆ ಹೇಳು.
ಅಮೆರಿಕ, ಚೈನಾ, ರಷ್ಯಾ, ಇಸ್ರೇಲ್ ಮುಂತಾದ ದೇಶಗಳ ಬಳಿ ಮಾತ್ರ ಇರುವ ಭಯಾನಕ ಆಯುಧವೊಂದನ್ನ ಭಾರತ ಕೂಡ ಪರೀಕ್ಷೆ ಮಾಡಿದೆ. ಕೆಲವೇ ಸೆಕೆಂಡ್ಗಳಲ್ಲಿ ಶತ್ರುಗಳ ಡ್ರೋನ್ಗಳನ್ನ ಹೊಡೆದು ಕೆಡವಬಲ್ಲ.
ಚೆನ್ನಾಗಿದೆ.
ಇದರಲ್ಲಿ ಮಿಸೈಲ್ ಇರೋದಿಲ್ಲ, ಮದ್ದುಗುಂಡುಗಳು ಬಳಕೆ ಆಗೋದಿಲ್ಲ, ಖರ್ಚು ಕೂಡ ಹೆಚ್ಚಾಗೋದಿಲ್ಲ. ಕರ್ನೂಲ್ ಸಮೀಪ ಯಶಸ್ವಿಯಾಗಿ ಮಾಡಿ ಮುಗಿಸಿದೆ.
ಈಗ ನನ್ನ ತಂಗಿ ಬೆಳಗ್ಗೆ ತಿಂಡಿ ತಿನ್ನಲ್ಲ, ಡಯಟ್ ಮಾಡ್ತಾ ಇದ್ದಾಳೆ.
ಒಂದು ಏರ್ ಕ್ರಾಫ್ಟ್ ಮತ್ತು ಡ್ರೋನ್ಗಳ ಮೇಲೆ ಗುರಿಯಿಟ್ಟಿದ್ದು, ಪ್ರತ್ಯೇಕವಾಗಿ ಡ್ರೋನ್ಗಳ ಕ್ಯಾಮೆರಾಗಳನ್ನ, ಸೆನ್ಸಾರ್ಗಳನ್ನ ನಿಷ್ಕ್ರಿಯಗೊಳಿಸುವುದರಲ್ಲಿ ಕೂಡ ಇದು ಯಶಸ್ಸು.
ಅವಳಿಗೆ ಸೋರೆಕಾಯಿ ಜ್ಯೂಸ್ ಕೊಡ್ತಾ ಇದ್ದೀನಿ. ಮತ್ತು ಮಗ್ಳು ಮಕ್ಳುಗಳಿಗೆ ಉದ್ದಿನ ಕಾಳು ಮಾಡಿದ್ನಲ್ಲ ಕೊಡ್ತಾ ಇದ್ದೀನಿ.
ಗೆಳೆಯರೆ, ಈ ಹಿಂದೆ ಕೂಡ ಭಾರತದ ಡಿಆರ್ಡಿಒ ಇಂಥ ಲೇಸರ್ ವೆಪನ್ ಅನ್ನು ತಯಾರು ಮಾಡಿದೆ. ಅದು ಮೊದಲ ಪರೀಕ್ಷೆಯಲ್ಲಿ ಎರಡು ಕಿಲೋ ವ್ಯಾಟ್ ಸಾಮರ್ಥ್ಯವನ್ನು ಹೊಂದಿತ್ತು.
ಜಾನ್ವಿ ಬಾ.
ಆನಂತರ ಅದನ್ನು ಹತ್ತು ಕಿಲೋ ವ್ಯಾಟ್ಗೆ ಏರಿಸಿ ಪರೀಕ್ಷೆ ಮಾಡಲಾಯಿತು. ಅದು ಹತ್ತು ಕಿಲೋ ವ್ಯಾಟ್ ಸಾಮರ್ಥ್ಯದ ಡೈರೆಕ್ಟ್ ಎನರ್ಜಿ ವೆಪನ್ ಒಂದೂವರೆ ಕಿಲೋಮೀಟರ್ ನಂತರ ಇಂಥ ಆಯುಧ ಯಾರ ಬಳಿ ಇದೆ, ಅದರ ಸಾಮರ್ಥ್ಯ ಏನು ಅನ್ನೋದನ್ನು ಕೂಡ ನಾವು
ಹ್ಞೂ ತಗೋ ಜಾನು. ಇದು ಜ್ಞಾಪನ ಇದೆಯಾ? ನಮ್ಮಮ್ಮ ಈರುಳ್ಳಿ ಕಟ್ ಮಾಡಿಬಿಟ್ಟು ಕಂಠದಲ್ಲಿ ಹಾಕಿಡ್ತಿದ್ರು ಆವಾಗ.
ತಾನೇ ಮಾಡಿಬಿಟ್ರೆ ಅವರು ಖುಷಿಯಾಗಿರ್ತಾರೆ, ತಮ್ಮ ಬೆಂಬಲಕ್ಕೆ ನಿಂತ್ಕೋತಾರೆ.
ಈಗ ಸಾಂಬಾರಿಗೆ ಮಸಾಲೆ ರುಬ್ಕೊಬಿಡ್ತೀನಿ. ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ,
ಬಾಂಗ್ಲಾದೇಶ ಪ್ಯಾಲೆಸ್ಟೀನ್ ಪ್ರತಿಭಟನಾಕಾರರಿಗೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ ಇದೆ.
ಸ್ವಲ್ಪ ಹುರ್ಗಡ್ಲೆ,
ಇನ್ನು ಮುಂದೆ ಬಾಂಗ್ಲಾದೇಶದ ಪಾಸ್ಪೋರ್ಟ್ ಇಟ್ಕೊಂಡು ಇಸ್ರೇಲ್ಗೆ ಪ್ರವೇಶವನ್ನು ಪಡೆಯೋ ಹಾಗಿಲ್ಲ ಅಂತ ಪಾಸ್ಪೋರ್ಟ್ ಮೇಲೆ ತಂತ್ರವನ್ನ ಮಾಡ್ತಾ ಇದ್ದಾರೆ.
ಟೊಮೊಟೊ.
ಪ್ರಶ್ನೆ. ಇನ್ನು ಬಾಂಗ್ಲಾದೇಶ ತಮ್ಮ ಪಾಸ್ಪೋರ್ಟ್ಗಳನ್ನ ಈಗ ಪಡ್ಕೊಳ್ಳೋದ್ರಿಂದ ಇಸ್ರೇಲ್ಗೆ ಆಗುವ ದೊಡ್ಡ ನಷ್ಟ ಕೂಡ ಏನೂ ಇಲ್ಲ.
ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಬಿಡೋಣ.
ಹೀಗಾಗಿನೇ ಇಸ್ರೇಲ್ ಈ ಬಗ್ಗೆ ಇದುವರೆಗೆ ಯಾವ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದ್ರೆ ಬಾಂಗ್ಲಾದೇಶದವರು ಇಸ್ರೇಲ್ ವಿರುದ್ಧ ಶುರುವಾಗಿರೋ ಪ್ರತಿಭಟನೆ ಮತ್ತು ಆ ಪ್ರತಿಭಟನಾಕಾರರ ಮೂಲಭೂತವಾದಿಗಳನ್ನ ಬಾಂಗ್ಲಾದೇಶ ಎದುರಿಸಿದೆ.
ಸ್ವಲ್ಪ ನೀರು ಹಾಕಿ ಮಸಾಲೆ ರುಬ್ಕೊಬಿಡೋಣ.
ಹಾಗೆ ಅದನ್ನೇ ಬಾಂಗ್ಲಾದೇಶ ಹಾಗೂ ಪಶ್ಚಿಮ ಬಂಗಾಳಗಳಲ್ಲಿ ಬಿತ್ತುವ ಕೆಲಸವನ್ನ ಜೆಎನ್ವಿ ಮಾಡ್ತಾ ಇದೆ. ಹಿಂದೂ ದ್ವೇಷಕ್ಕೆ, ಕೋಮು ಸಂಘರ್ಷವನ್ನ ಉಂಟು ಮಾಡೋದಕ್ಕೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನು ಬಳಸ್ತಾ ಇದ್ದಾರೆ.
ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ವಾಟ್ಸಪ್, ಟೆಲಿಗ್ರಾಮ್ ಆ್ಯಪ್ಗಳ ಮೂಲಕ ಗಲಭೆಗಳನ್ನು ಉಂಟು ಮಾಡೋದಕ್ಕೆ ಮತ್ತು ಮತೀಯ ದ್ವೇಷವನ್ನ ಹರಡೋದಕ್ಕೆ ಒಂದಷ್ಟು ಮಂದಿಯನ್ನ ಧುಬ್ರಿಯಲ್ಲಿ ಜೆಎನ್ವಿ ತನಗಾಗಿ ಕೆಲಸ ಮಾಡೋದಕ್ಕೆ ಒಂದಷ್ಟು ಉಗ್ರರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ನಕಲಿ ಕರೆನ್ಸಿಯನ್ನ ಬಳಕೆ ಮಾಡಿತ್ತು ಅನ್ನೋದನ್ನು ಕೂಡ ಇಲ್ಲಿ ಇಂಟೆಲಿಜೆನ್ಸ್ ಮೂಲಗಳು ಹೇಳ್ತಾ ಇವೆ. ಇಲ್ಲಿ ಬಾಂಗ್ಲಾದೇಶದ ಅಸ್ಥಿರತೆ, ಗಲಭೆಗಳು, ಮೂಲಭೂತವಾದಿಗಳ ಆಟಾಟೋಪಗಳು ಎಲ್ಲ ಹೆಚ್ಚಾದಷ್ಟು ಅದರ ಪರಿಣಾಮ ಭಾರತದ ಗಡಿ ರಾಜ್ಯಗಳ ಮೇಲೆ ಉಂಟಾಗ್ತಾ ಹೋಗುತ್ತೆ.
ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ.
ಇಲ್ಲಿ ಉಗ್ರರು ಅಕ್ರಮ ವಲಸಿಗರನ್ನ ಮತ್ತು ಸ್ಥಳೀಯ ಮೂಲಭೂತವಾದಿಗಳನ್ನ ಬಳಸಿಕೊಂಡು ಭಾರತದ ಒಳಗೆ ಗಲಭೆಗಳನ್ನ ಬಿತ್ತುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗುತ್ತೆ. ಈ ನಿಟ್ಟಿನಲ್ಲಿ ಭಾರತ ಈಗ ಎಚ್ಚೆತ್ತುಕೊಳ್ಬೇಕು. ಬಾಂಗ್ಲಾದೇಶದಲ್ಲಿ ಚುನಾಯಿತ ಸರ್ಕಾರ ರಚನೆ ಆಗುವ ಕಾರಣಕ್ಕೂ ಕೂಡ ಜವಾಬ್ದಾರಿ ಕೂಡ ಭಾರತದ ಮೇಲೆ ಇದೆ. ಹಾಗೆ ಗಡಿಗಳನ್ನ ಭದ್ರಪಡಿಸುವುದರ ಜೊತೆಗೆ ದೇಶದ ಒಳಗಿನ ಅಕ್ರಮ ವಲಸಿಗರನ್ನ ತಡೆದು ಹೊರದಬ್ಬುವ ಕೆಲಸಕ್ಕೆ ಭಾರತ ಈಗ ಮತ್ತಷ್ಟು ವೇಗವನ್ನು ಕೊಡಬೇಕು. ಹಾಗಾಗದೇ ಇದ್ರೆ ಭಾರತದಲ್ಲಿ ಕೋಮು ಸಂಘರ್ಷ ತುಂಬಾನೇ ಶುರುವಾಗುತ್ತೆ. ಆಂತರಿಕ ಮತ್ತು ಬಾಹ್ಯ ಭದ್ರತೆಗೆ ಆತಂಕ ಶುರುವಾಗುತ್ತೆ. ಭಾರತ ಈ ನಿಟ್ಟಿನಲ್ಲಿ ಏನು ಮಾಡ್ತಾ ಇದೆ ಅಂತ ಕಾದು ನೋಡಬೇಕು. ಇದು ಬೇರೆ ಬಾಂಗ್ಲಾದೇಶ ಇಸ್ರೇಲ್ನ ಪಡೆದುಕೊಳ್ತಾ ಇರೋದು ಮತ್ತು.
ಈಗ ಕಾಳು ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದು ಹಾಕ್ತಾ ಇದ್ದೀನಿ. ಕಾಳು ತರಕಾರಿ ಎಲ್ಲ ಹಾಕಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ. ಈಗ ಇದು ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಸಾಂಬಾರು ಹೆಚ್ಚಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಸಾಂಬಾರಾಯಿತು. ಸ್ವಲ್ಪ ಒಂದು ಹತ್ತು ನಿಮಿಷ ಬೆಂದ್ಬಿಟ್ರೆ ಸೋರೆಕಾಯಿ ಸಾಂಬಾರು ರೆಡಿ. ಇನ್ನೊಂದು ಐದು ನಿಮಿಷ ಹಿಂಗೆ ಮಾಡಿಬಿಡ್ಲಿ, ನಮ್ಮ ಸಾಂಬಾರು ರೆಡಿ ಆಗುತ್ತೆ ಅವಾಗ. ಸಾಂಬಾರು ರೆಡಿಯಾಗಿದೆ. ಫಸ್ಟೆಲ್ಲ ಈ ಥರ ಒಂಚೂರು. ಹ್ಞೂ.
ನಮ್ಮ ಮನೆಯವ್ರು ಹಲಸಿನ ಹಣ್ಣು ತಂದಿದ್ರು, ಅದಕ್ಕೆ ಹಲಸಿನ ಹಣ್ಣು ಕಟ್ ಮಾಡೋಣ ಅಂತ ಎಲ್ಲರೂ ಕೂತಿದ್ದೀವಿ. ಯಾರಿಗೂ ಹಲಸಿನ ಹಣ್ಣು ಕಟ್ ಮಾಡೋದು ಬರೋದಿಲ್ಲ ನೋಡಿ. ಮೊದಲು ಚಾಕುಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಳ್ಳಿಲ್ಲ ಅಂತಂದರೆ ಎಲ್ಲ ಆಯಿಲೆಲ್ಲ ಇದಕ್ಕೆಲ್ಲ ಅಂಟ್ಕೊಬಿಡುತ್ತೆ ಈ ಹಲಸಿನ ಹಾಲು. ಮೊದಲು ಚಾಕುಗೆ ಕ್ಲೀನಾಗಿ ಎಣ್ಣೆ ಹಚ್ಕೊಬಿಡ್ಬೇಕು, ಮತ್ತು ಕೈಗೂ ಎಣ್ಣೆ ಹಚ್ಕೊಬಿಡ್ಬೇಕು. ಆವಾಗ ಕ್ಲೀನ್ ಮಾಡ್ಕೊಳ್ಳುವಾಗ ತುಂಬ ಈಸಿ ಇರ್ತದೆ, ಈಸಿ ಆಗುತ್ತೆ ಕೈಗೆ ಎಣ್ಣೆ ಹಾಕೊಂಡಿರೋದ್ರಿಂದ. ಇಲ್ಲಾಂದರೆ ಹಂಗೆ ಬರೀ ಕೈಯಲ್ಲೆಲ್ಲ ಕಟ್ ಮಾಡ್ತೀವಿ ಅಂದರೆ ಆಯಿಲೆಲ್ಲ ಕೈಗೆಲ್ಲ ಅಂಟ್ಕೊಬಿಟ್ಟು ಆಮೇಲೆ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ.
ಅಂಟು ಅಂಟು.
ಫಸ್ಟು ಕೈಗೆ ಎಣ್ಣೆಗೆ ಹಾಕೊಬಿಟ್ಟು ಚಾಕುಗೂ ಎಣ್ಣೆ ಸವರ್ಕೊಂಡು ಆಮೇಲೆ ಕಟ್ ಮಾಡಬೇಕು. ಹಣ್ಣು ಯಾವ ರೀತಿ ಇದೆ ಅಂತ.
ಗುರುವೇ ನಿನ್ನ ಆಟ ಬಲ್ಲೋರು, ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರು ಯಾರ್ಯಾರೋ, ಶಿವ ಶಿವ ಓ ಗುರುವೇ ನಿನ್ನ ಆಟ ಬಲ್ಲೋರು, ಗುರುವೇ ನಿನ್ನ ಆಟ ಬಲ್ಲೋರು, ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು.
ಅಣ್ಣ ಶಿವ.
ತಿಂದ್ಬಿಟ್ಟೆ ಪಾಪ ಗುರುವೇ.
ಏ ನಂಗಿದೆ
ಯೇ
ಚೆನ್ನಾಗಿದೆ ಕಲರೇ ಕಲರೇ ಚೆನ್ನಾಗಿದೆ.
ಇನ್ನೊಂಚೂರು ಹಣ್ಣಾಗಿದ್ರೆ ಚೆನ್ನಾಗಿರೋದು ಕಲರ್.
ಏ ಬಿಡಮ್ಮ.
ಪಾಪ ನಾನು ಕಿತ್ಕೊಡ್ತೀನಿ, ಒಂದು ನಿಮಿಷ ಇರೋ, ಹಂಗೆಲ್ಲ ಯಾಕಂಗೆ ಆಡ್ತೀಯ?
ಹ್ಮ್ ಬೆಳ್ಳುಳ್ಳಿ
ಅಯ್ಯೋ ಬಿಡಿ, ವಿಡಿಯೋ ಬೇಡ, ವಿಡಿಯೋ ಬೇಡ.
ಕಟ್ ನಾಲ್ಕು ನಾಲ್ಕು ಅಂಕಲ್ ಕೊಟ್ಬಿಟ್ಟು ಕಳಿಸ್ಬಿಡಿ, ಅವ್ರ ಅಮ್ಮ ಮನೆಗೆ ಹೋಗಿ ಬರ್ಲಿ.
ಈಚೆ ತೆಗೆದಿಟ್ಟಿದ್ದೀನಿ ಸ್ವಲ್ಪ.
ಹಾಂ, ಅಲ್ಲಿ ಟೇಸ್ಟ್ ಹೇಗಿದೆ ನೋಡೋಣ ಫ್ರೆಂಡ್ಸ್. ಸುಮ್ಮನೆ ತಮಾಷೆಗೆ ಕಮ ಕಾಮಿಡಿ ಮಾಡೋಣ ಅಂತ ಅಷ್ಟೇ. ಬೇಜಾರು ಮಾಡ್ಕೊಬೇಡಿ.
ಯಮ್ಮ ತು ಬಮ್ಮ,
ಹ್ಮ್
ಚೆನ್ನಾಗೈತಾ
ಬಾಯಲ್ಲಿ ನೀರು ಬರ್ತೈತಿ, ಬಾಮ್ಮ.
ನೋಡಿ. ಈ ರೀತಿ ಕಟ್ ಮಾಡ್ಕೊಂಡು ಹೇಗಿರೋ ಈ ದಿಂಡಿ ಹಿಂಗಿರುತ್ತಲ್ಲ ಇಲ್ಲಿ ಮಧ್ಯದಲ್ಲಿ, ಇದನ್ನ ಕಟ್ ಮಾಡ್ಬಿಡ್ಬೇಕು. ನಮ್ಮ ಮನೇಲಿ ನಮ್ಮ ಅಪ್ಪ ಹಲಸಿನ ಅಷ್ಟೊಂದು ತರ್ತಿತ್ತು. ಅವಾಗ ಕೂ ಎಲ್ಲ ಹಿಂಗೆ ಕೂತ್ಕೊಂಡು ಅಪ್ಪ ಕಟ್ ಮಾಡ್ತಿತ್ತು, ನಾವೆಲ್ಲ ಸುತ್ತ ಕೂತ್ಕೊಂಡು ಕಟ್ ಮಾಡ್ಕೊಂಡು ಅಲ್ಲಲ್ಲೇ ತಿಂತಾ ಇದ್ವಿ.
ಹಿಂಗೆ ಕೂತ್ಕೊಂಡು ಕಟ್ ಮಾಡಿ ಕೊಡ್ತಾ ಇದ್ರು. ಅಬ್ಬೋ ಹ್ಮ್ ಬೋಲ್ಗೋ ಬಟ್ಲಿಗೆ ಹಾಕಕ್ ಬಿಡ್ತಾನೆ ಇರ್ಲಿಲ್ಲ.
ಇಲ್ಲಿ ಹಾಕ್ತಾ ಇದ್ರೆ ಅವಾಗಲೇ ಎತ್ಕ ಎತ್ಕ ತಿಂತಿದ್ವಿ. ನೋಡಿ, ಈ ರೀತಿ ದಿಂಡು ಮೇಲೆ ಕಟ್ ಮಾಡಿಬಿಟ್ರೆ ಈ ತೀರಾ ಈ ರೀತಿ ಆಗುತ್ತೆ. ಮಧ್ಯದಲ್ಲಿ ಕಟ್ ಮಾಡು,
ಎತ್ಕೋಪ ಬಂಗಾರ,
ಹಾಕ್ಕೊಡು.
ಅದು ಅಮ್ಮಂಗೆ ಕೊಡು, ನಿಂಗೂ ಕೊಡ್ತಾರೆ ನೆಕ್ಸ್ಟ್ ಚೆನ್ನ.
What is this? Where is this? What is this? You can't see. Where is your eyes? On your head.